ನಮಸ್ಕಾರ ಎಲ್ರಿಗೂ. ಎಲ್ಲ ಮಕ್ಕಳಿಗೂ ಎರಡನೇ ತರಗತಿಯಿಂದ ಹಿಡಿದು ಏಳ್ತ್ ತನ ಮಕ್ಕಳಿಗೂ ಜಿಲ್ಲೆಗಳ ಬಗ್ಗೆ ಈಸಿಯಾಗಿ ಅವರಿಗೆ ಗೊತ್ತಾಗುವಂಥ ಒಂದು ಟ್ರಿಕ್ಸ್ನ ನಾನು ಹೇಳತ್ತೀನಿ. ಅದನ್ನು ನೀವು ಆ ಮೂರು ಲೈನನ್ನು ಬೈಪಾಠ ಮಾಡಿದ್ರಿ ಅಂದ್ರೆ ನೀವು ಯಾವಾಗೂ ಜಿಲ್ಲೆಗಳನ್ನು ಮರೆಯುವಂಥ ಸಾಧ್ಯತೆ ಇರಂಗಿಲ್ಲ. ಇವು ಮೂರು ಲೈನಲ್ಲೇ ನಿಮಗೆ ಏನಿರುತ್ತಂದ್ರೆ ಜಿಲ್ಲೆಗಳ, ಕರ್ನಾಟಕದ ಜಿಲ್ಲೆಗಳನ್ನು ಕಂಡುಹಿಡಿಬೋದು ಈಸಿಯಾಗಿ. ಆ ಟ್ರಿಕ್ಸ್ ಯಾವುದಂತ ನೋಡೋಣ ಬನ್ರಿ. ಕರ್ನಾಟಕದ 31 ಜಿಲ್ಲೆಗಳನ್ನು ಸಣ್ಣ ಮಕ್ಕಳು ನೆನಪಿಟ್ಕೊಳ್ಳೋಕ್ಕಾಗಲ್ಲ. ಅವ್ರಿಗೆ ನೆನಪಿಟ್ಕೊಳ್ಳೋಕ್ಕೋಸ್ಕರ ಅಂತೇಳಿ ಒಂದು ಟಿಪ್ಸು ಅಥವಾ ಟ್ರಿಕ್ಸು ಅಂತ ಏನು ಅನ್ಕೋತೀರಿ ಅದ್ರ ಮೇಲೆ ಡಿಪೆಂಡು. ಅದನ್ನು ನಾನು ಮಕ್ಕಳಿಗೆ ಉಪಯೋಗ ಆಗಲಿ ಅಂತ, ನನ್ನ ನವೋದಯ ಮೊರಾರ್ಜಿ ಮಕ್ಕಳಿಗೆ ಯೂಸ್ ಆಗುವಂತ ನಾನು ಒಂದು ವಿಡಿಯೋ ಮಾಡತ್ತೀನಿ. ಅದು ನಿಮಗೂ ಉಪಯೋಗ ಆಗಲಿ ಅಂತೇಳಿ. ಯಾಕಂದರೆ ಯಾರೆಲ್ಲ 31 ಜಿಲ್ಲೆಗಳನ್ನು ನೆನಪಿಟ್ಕೊಳ್ಳೋಕ್ಕಾಗಲ್ಲ, ಅವರು ಈ ವಿಡಿಯೋ ನೋಡ್ರಿ. ಇವು ಮೂರು ಲೈನ್ ನೀವು ಕಂಠಪಾಠ ಮಾಡಿದ್ರಾಯ್ತು, ನಿಮಗೆ ಈಸಿಯಾಗಿ 31 ಜಿಲ್ಲೆಗಳನ್ನು ಸರಾಗಬದ್ಧವಾಗಿ ಹೇಳೋದು ಈಸಿ ಆಗುತ್ತೆ. ಏನಂದ್ರೆ ಕವಿರಾಯ ಬೀಗದ ಬಾವಿ ಬೆಕೋ. ಕವಿರಾಯ ಬೀಗದ ಬಾವಿ ಬೆಕೋ ಅಂದ್ರೆ ಕಲಬುರ್ಗಿ, ವಿಜಯಪುರ, ರಾಯಚೂರು, ಯಾದಗಿರಿ, ಬೀದರ್, ಗದಗ್, ದಕ್ಷಿಣ ಕನ್ನಡ, ಬಾಗಲಕೋಟ್, ವಿಜಯನಗರ, ಬೆಳಗಾವಿ, ಕೊಡಗು. ಈ ಒಂದು ಲೈನ್ ಕಲಿತ್ರಿ ಅಂದ್ರೆ ಇಷ್ಟು ಜಿಲ್ಲೆಗಳು ನಿಮಗೆ ಕಂಠಪಾಠವಾಗಿ ಬರುತ್ತೆ. ಇನ್ನು ನೆಕ್ಸ್ಟ್ ಒಂದು ಬೆಂಚಿ ಬಕೋಚಿ ರಾಶಿ ಬೆಂದಾತು. ಬೆಂಚಿ ಬಕೋಚಿ ರಾಶಿ ಬೆಂದಾತು. ಇಷ್ಟು ಹೇಳಿದ್ರೆ ಬೆಂಗಳೂರು, ಚಿಕ್ಕಮಗಳೂರು, ಬಳ್ಳಾರಿ, ಕೋಲಾರ, ಚಿತ್ರದುರ್ಗ, ರಾಮನಗರ, ಶಿವಮೊಗ್ಗ, ಬೆಂಗಳೂರು ಗ್ರಾಮಾಂತರ, ದಾವಣಗೆರೆ, ತುಮಕೂರು. ಎರಡು ಲೈನ್ ನೀವು ಕಂಠಪಾಠ ಮಾಡಿದ್ರೆ ಇಷ್ಟು ಜಿಲ್ಲೆಗಳ ಹೆಸರು ನಿಮಗೆ ಬರುತ್ತೆ. ಇನ್ನು ನೆಕ್ಸ್ಟ್ ಒನ್ನು ಮಂಚ ಮೈಚಿ ಹಾವು ಹಾವು ಕೊಂದ. ಮಂಚ ಮೈಚಿ ಹಾವು ಹಾವು ಕೊಂದ ಅನ್ನೋದು ಮಂಡ್ಯ, ಚಾಮರಾಜನಗರ, ಮೈಸೂರು, ಚಿಕ್ಕಬಳ್ಳಾಪುರ, ಹಾವೇರಿ, ಉಡುಪಿ, ಹಾಸನ್, ಉತ್ತರ ಕನ್ನಡ, ಕೊಪ್ಪಳ, ಧಾರವಾಡ. ನೀವು ಈ ಮೂರು ಲೈನನ್ನು ಕಂಠಪಾಠ ಮಾಡಿದ್ರಿ ಅಂದ್ರೆ ನೀವು ಯಾವ ಟೈಮಲ್ಲಿ ಕೇಳಿದ್ರು ಜಿಲ್ಲೆಗಳನ್ನು ಸರಾಗಬದ್ಧವಾಗಿ ಈಸಿಯಾಗಿ ನಿಮಗೇನು ಡಿಫಿಕಲ್ಟ್ ಅನ್ಸದೆ ಆರಾಮ್ಸೆಯಾಗಿ ನೀವು ಜಿಲ್ಲೆಗಳನ್ನು ಹೇಳ್ಬೋದು. ಮೂರನೇ ತರಗತಿಯಿಂದ ಹಿಡಿದು ಈ ಸೆವೆಂತ್ ತನಕ ಜಿಲ್ಲೆಗಳನ್ನು ಕೇಳ್ತಾನೆ ಇರ್ತಾರೆ. ನೀವು ಆರಾಮ್ಸೆ ಈ ಟ್ರಿಕ್ಸ್ನ ನೀವು ಯೂಸ್ ಮಾಡಿದ್ರೆ ನೀವು ಜಿಲ್ಲೆಗಳನ್ನು ಮರೆಯೋ ಸಾಧ್ಯತೆ ಇರಂಗಿಲ್ಲ. ನೀವು ಈ ಮೂರು ಲೈನನ್ನು ನೀಟಾಗಿ ಕಂಠಪಾಠ ಮಾಡಿ, ಇಲ್ಲ ಎಲ್ಲಾದರೂ ಒಂದು ಕಡೆ ನೋಟ್ಸ್ ಥರ ಬರೆದು ಇಟ್ಕೊಂಡ್ರಿ ಅಂದ್ರೆ ನಿಮಗೆ ಉಪಯುಕ್ತವಾಗುವ ವಿಡಿಯೋ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಪ್ಲೀಸ್, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ರಿ. Thank you.